ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಮೇಘಾಲಯದ ಗೀತಾಂಜಲಿ ಸೋನಾರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಎರಡು ಸಾವಿರದ ಹದಿನಾಲ್ಕರಿಂದ ಭಗವದ್ ಧರ್ಮದೊಂದಿಗೆ ಸಂಬಂಧ ಹೊಂದಿದ್ದೇನೆ. ನಾನು ಮುಕ್ತಿ ಮೋಕ್ಷ ತರಗತಿಗಳು, ಹೋಮಗಳು, ದೀಕ್ಷಾ ದರ್ಶನಗಳು ಮತ್ತು ಹಲವಾರು ಶಕ್ತಿಶಾಲಿಯಾದ ಪ್ರಕ್ರಿಯೆಗಳಲ್ಲಿ ಭಾಗವಹಿಸುತ್ತಿದ್ದೇನೆ. ಶ್ರೀ ಪರಮಕರುಣ ಪರಮಜ್ಯೋತಿ ಅಮ್ಮ ಭಗವಾನರ ಅನುಗ್ರಹದ ಮೂಲಕ ನನ್ನ ಸ್ಥಿತಿಯು ಪರಿವರ್ತನೆಗೊಂಡಿದೆ. ಶ್ರೀ ಭಗವತಿ ಭಗವಾನರು ನನಗೆ ಬ್ರೇಕ್ಡೌನ್ ಸ್ಥಿತಿಯಿಂದ ಬ್ರೇಕ್ ಥ್ರೂ ಸ್ಥಿತಿಯನ್ನು ಆಶೀರ್ವದಿಸಿದ್ದಾರೆ. ಆನಂದ ಸ್ಥಿತಿಯ ಕೊಡುಗೆಯನ್ನು ನಾನು ಪಡೆದುಕೊಂಡೆ ಮತ್ತು ನನ್ನ ಅಂತರಂಗ ಸ್ಥಿತಿಯು ಸಂಪೂರ್ಣವಾಗಿ ಬದಲಾಯಿತು. ಶ್ರೀ ಪರಂಜ್ಯೋತಿಯ ಆಶೀರ್ವಾದದಿಂದ ನಾನು ಈ ಧರ್ಮಕ್ಕೆ ಬಂದಾಗ ನನ್ನ ಮಗಳ ಜೀವನವು ಪ್ರತಿಕ್ಷಣವೂ ಪವಾಡಗಳಂತೆ ಬದಲಾಗುತ್ತಿದೆ. ನನ್ನ ಏಕೈಕ ಮಗಳು ಆಟಿಸಂ ಸ್ಪೆಕ್ಟ್ರಮ್ನಲ್ಲಿ ಇರುವುದರಿಂದ ಅವಳು ಸಂಪೂರ್ಣವಾಗಿ ಗುಣವಾಗಬೇಕು ಮತ್ತು ಅವಳ ಜೀವನದಲ್ಲಿ ಪವಾಡಗಳಾಗಬೇಕೆಂದು ಎದುರು ನೋಡುತ್ತಿದ್ದೆ. ನಾನು Sri Paramjyothi Bhagavati ಭಗವಾನರ ಪಾದಕಮಲಗಳಲ್ಲಿ ಶರಣಾದ ಬಳಿಕ ವಿಷಯಗಳು ಪವಾಡ ಸದೃಶವಾಗಿ ಬದಲಾಗಲು ಪ್ರಾರಂಭಿಸಿತು. ಈಗ ಯಾವುದೇ ದುಃಖ, ಭಯ, ತೀರ್ಪುಗಳಿಲ್ಲ. ಬದಲಾಗಿ ಸಂಪೂರ್ಣ ಅರಿವು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ದೈವವಾದ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರೊಂದಿಗೆ ಒಂದು ಪ್ರೀತಿಯ ಅನುಬಂಧವಿದೆ. ಶ್ರೀ ಅಮ್ಮ ಭಗವಾನರು ನನ್ನ ಅಂತರಂಗ ಸ್ಥಿತಿಯಲ್ಲಿ ನನ್ನ ಜೀವನದಲ್ಲಿನ ಎಲ್ಲ ದುಃಖವನ್ನು ಕರಗಿಸುವುದರ ಮೂಲಕ ನನಗೆ ಒಂದು ಬೃಹತ್ತಾದ ಬದಲಾವಣೆಯನ್ನು ಆಶೀರ್ವದಿಸಿದ್ದಾರೆ. ಅಪಾರ ಪ್ರೀತಿ ಮತ್ತು ಕೃತಜ್ಞತೆಯೊಂದಿಗೆ ನನ್ನ ಜೀವನವು ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿ ಪಾದಕಮಲಗಳಲ್ಲಿ ಶರಣಾಗಿದೆ.